ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. 4 ಫೆಬ್ರವರಿ ಮಂಗಳವಾರದಂದು ರಥಸಪ್ತಮಿ ಇದೆ. ರಥಸಪ್ತಮಿ ಅಂದರೆ ಸೂರ್ಯನಾರಾಯಣರ ಜನ್ಮದಿನ. ರಥಸಪ್ತಮಿಯ ದಿವಸ ಮೊದಲ ಬಾರಿ ಸೂರ್ಯನ ಕಿರಣಗಳು ಭೂಮಿಯ ಮೇಲೆ ಕಾಣಿಸಿಕೊಂಡವು. ಸೂರ್ಯನಾರಾಯಣ ಪ್ರತ್ಯಕ್ಷ ಕಣ್ಣಿಗೆ ಕಾಣಿಸುವಂತಹ ದೇವರು. ಸೂರ್ಯನಾರಾಯಣರ ಸೇವೆ ಉಪಾಸನೆಯನ್ನು ರಥಸಪ್ತಮಿಯ ದಿವಸ ಮಾಡಿದರೆ ಸೂರ್ಯನಂತೆ ಉತ್ತರೋತ್ತರ ಪ್ರಗತಿಯಾಗುತ್ತದೆ. ಈ ದಿವಸ ಯಾವ ರೀತಿ ಸೂರ್ಯನಾರಾಯಣರ ಪೂಜೆಯನ್ನು ಮಾಡಬೇಕು ಅಂತ ನೋಡೋಣ. ರಥಸಪ್ತಮಿಯ ದಿವಸ ಬೆಳಿಗ್ಗೆ ಸೂರ್ಯ ಉದಯಿಸುವಂತಹ ವೇಳೆಗೆ ಸೂರ್ಯದೇವರಿಗೆ ಜಲವನ್ನು ಅರ್ಪಣೆ ಮಾಡಬೇಕು. ಶುದ್ಧ ನೀರಿಗೆ ಅಕ್ಷತೆ, ಅರಿಶಿನ, ಕುಂಕುಮ, ಹೂವನ್ನು ಹಾಕಿ ಅರ್ಘ್ಯ ಕೊಡಬೇಕು. ಅರ್ಘ್ಯ ಕೊಡುವಾಗ ಕೆಳಗೆ ಬೀಳುವಂತಹ ನೀರು ನಮ್ಮ ಮೈ ಮೇಲೆ ಬೀಳದಂತೆ ಎಚ್ಚರವನ್ನು ವಹಿಸಬೇಕು. ಈ ದಿವಸ 7 ಧಾನ್ಯಗಳ ಪೂಜೆಯನ್ನು ಮಾಡಬೇಕು. ರಥಸಪ್ತಮಿಯ ದಿವಸ ಧಾನ್ಯಗಳ ದಾನಕ್ಕೆ ತುಂಬಾ ಮಹತ್ವ ಇದೆ. ರಥಸಪ್ತಮಿಯ ದಿವಸ ಆದಿತ್ಯ ಹೃದಯ ಕವಚ ಈ ಸ್ತೋತ್ರವನ್ನು ಪಠಿಸಬೇಕು. ಇಲ್ಲಾಂದರೆ ಓಂ ಗೃಣಿ ಸೂರ್ಯಾಯ ನಮಃ ಅಥವಾ ಓಂ ಸೂರ್ಯಾಯ ನಮಃ ಈ ಮಂತ್ರದ ಪಠಣೆಯನ್ನು ಮಾಡಬೇಕು. ಈಗ ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅಂತ ನೋಡೋಣ. ರಂಗೋಲಿಯಿಂದ ರಥದ ಚಿತ್ರವನ್ನು ತೆಗೆದು ಅದರೊಳಗೆ ಸೂರ್ಯನಾರಾಯಣರ ಚಿತ್ರವನ್ನು ತೆಗೆಯಬೇಕು. ಕುಂಕುಮ, ಚಂದನ, ಹೂವನ್ನು ಅರ್ಪಿಸಬೇಕು. ಇದೇ ರಥದಲ್ಲಿ 7 ಧಾನ್ಯಗಳನ್ನು 7 ಬಟ್ಟಲಿನಲ್ಲಿ ಇಟ್ಟು ಅದಕ್ಕೂ ಅರಿಶಿನ, ಕುಂಕುಮ, ಹೂವನ್ನು ಹಾಕಿ ದೀಪಧೂಪದಿಂದ ಪೂಜಿಸಬೇಕು. ಒಂದು ಮಣ್ಣಿನ ಮಡಕೆಗೆ ಹಾಲು, ಬಿಳಿ ಎಳ್ಳು, ಸಕ್ಕರೆ, ಸ್ವಲ್ಪ ಅಕ್ಕಿಯನ್ನು ಹಾಕಿ ಅದನ್ನು ಸಮಿಧ ಅಥವಾ ಆಕಳಿನ ಬೆರಣಿಯಿಂದ ಅಗ್ನಿಯನ್ನು ಪ್ರಜ್ವಲಿಸಿ ಅದರ ಮೇಲೆ ಈ ಮಡಿಕೆಯನ್ನು ಇಡಬೇಕು. ಈ ಮಡಿಕೆಯಲ್ಲಿನ ಹಾಲು ಉತ್ತರ ದಿಕ್ಕಿನವರೆಗೆ, ಈ ಮಡಿಕೆಯಲ್ಲಿನ ಹಾಲು ಉಕ್ಕುವವರೆಗೂ ಅಗ್ನಿಯನ್ನು ಪ್ರಜ್ವಲಿಸಬೇಕು. ಉಕ್ಕುವಂಥ ಹಾಲು ಉತ್ತರಕ್ಕೆ ಬೀಳುವಂತೆ ನೀವು ಕಾಳಜಿಯನ್ನು ವಹಿಸ್ಕೋಬೇಕು. ಉತ್ತರಕ್ಕೆ ಹಾಲು ಉಕ್ಕಿದರೆ ಉತ್ತರೋತ್ತರ ಪ್ರಗತಿಯಾಗುತ್ತದೆ ಅಂತ ಹೇಳ್ತಾರೆ. ರಥಸಪ್ತಮಿಯ ದಿವಸ ಸೌಭಾಗ್ಯವತಿಯರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಏನಾದರೂ ದಾನವನ್ನು ಮಾಡಬೇಕು. ಇದರಿಂದ ಸೌಭಾಗ್ಯ ವೃದ್ಧಿಯಾಗುತ್ತದೆ. ಮಕ್ಕಳ ಶೈಕ್ಷಣಿಕ ಪ್ರಗತಿಗಾಗಿ ಸೂರ್ಯನಾರಾಯಣರ ಉಪಾಸನೆಯನ್ನು ಮಾಡಿದರೆ ತುಂಬಾ ಒಳ್ಳೆಯ ಫಲ ಸಿಗುತ್ತದೆ. ರಥಸಪ್ತಮಿಯ ದಿವಸ ಸೂರ್ಯದೇವರ ಜಪವನ್ನು ಜಪಿಸುವಾಗ ಒಂದು ಆಸನದ ಮೇಲೆ ನೀರನ್ನು ತುಂಬಿಟ್ಟು, ಒಂದು ತಂಬಿಗೆಗೆ ನೀರನ್ನು ಹಾಕಿಟ್ಟು ಅದರ ಮುಂದೆ ಕುಳಿತು ನೀವು ಓಂ ಸೂರ್ಯಾಯ ನಮಃ ಈ ಜಪವನ್ನು ಜಪಿಸಬೇಕು. ನಂತರ ಈ ತೀರ್ಥವನ್ನು ಮನೆಯವರೆಲ್ಲ ಗ್ರಹಿಸಬೇಕು. ಇದರಿಂದ ಸೂರ್ಯದೇವರ ಕೃಪೆ ದೊರೆಯುತ್ತದೆ. ಈ ರೀತಿ ರಥಸಪ್ತಮಿಯ ದಿವಸ ಸೂರ್ಯನಾರಾಯಣರ ಸೇವೆಯನ್ನು ತಪ್ಪದೆ ಮಾಡಿ. ಶುಭ ಬಾಯ್.